ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ.
ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಸೀತಾ ಮತ್ತು ರಾಮ್ನ ದೂರ ಮಾಡಬೇಕು ಅಂತ ಪ್ಲಾನ್ ಮಾಡಿರ್ತಾರೆ ಭಾರ್ಗವಿ ಅವರು. ಕೊನೆಗೆ ಭಾರ್ಗವಿ ಅವರ ಯೋಚನೆ ಮಾಡಿ ಆಸ್ತಿನ ನಂದಾಗಿಸ್ಕೊಳ್ಬೇಕು ಅಂದರೆ ಸೀತಾ is the best ಅಂತ ಅಂದ್ಕೊಂಡು ಸೀತಾನ ಮನೆ ಸೊಸೆ ಮಾಡ್ಕೊಳ್ಳೋದಿಕ್ಕೆ ಅಂತ ಒಪ್ಕೊಂಡಿರ್ತಾರೆ. ನಂತರ ಸೀತಾ ಅವರು ರಾಮ್ ನಮ್ಮ ಮನೆ ತಗೊಂಡಿದ್ರು, ಅವರು ನನಗೆ ಮುಂದೆ ಗಂಡ ಆದರೂ ಕೂಡ ನಾನು ಆ ಮನೆ ಬಾಡಿಗೆನ ಕಟ್ತೀನಿ ಅಂತ ಹೇಳಿದ ಮಾತನ್ನ ಕೇಳಿ ಭಾರ್ಗವಿಗೆ ತುಂಬಾ ಖುಷಿಯಾಗಿರುತ್ತೆ. ಆಗ ಭಾರ್ಗವಿ ನಿಂದು ತುಂಬಾ ಒಳ್ಳೆ ಚಾಯ್ಸ್ ಅಂತ ಮನಸ್ಸಲ್ಲೇ ಅವರಿಗೆ ಅವರೇನೆ ಹೊಗಳ್ಕೊಂಡಿರ್ತಾರೆ. ಗಂಡನ ಸಾಲನ್ನೇ ತೀರಿಸ್ತೀನಿ ಅಂತ ಹೇಳ್ತಾ ಇದ್ದಾಳೆ ಅಂದಮೇಲೆ ಬೇರೆಯವರ ಆಸ್ತಿಗೆ ಆಸೆ ಪಡೋದಕ್ಕೆ ಸಾಧ್ಯನೇ ಇಲ್ಲ, ನಾನು ಇಷ್ಟಪಟ್ಟ ಹಾಗೆ ಎಲ್ಲ ಆಸ್ತಿನ ಪಡಿಬೋದು ಅಂತ ಭಾರ್ಗವಿ ಪ್ಲ್ಯಾನ್ ಮಾಡಿರ್ತಾರೆ. ಈ ಕಡೆ ಸೀತಾ ಮತ್ತು ರಾಮು ಆಫೀಸ್ಗೆ ಬರ್ತಾರೆ. ಆಗ ಎಲ್ಲರೂ ಕೂಡ ಸ್ಟಾಫ್ ಮೆಂಬರ್ಸ್ ಸೇರಿ ಸೀತಾ ಮತ್ತು ರಾಮ್ಗೆ ಕಂಗ್ರಾಟ್ಸ್ ಹೇಳೋದಕ್ಕೆ ನಿಂತಿರ್ತಾರೆ. ಕಂಗ್ರಾಟ್ಸ್ ಹೇಳಿ ವಿಶಸ್ ಮಾಡಿದ ಅದಾದ ನಂತರ ಸೀತಾ ಮತ್ತು ರಾಮ್ ಇಬ್ಬರು ಕೂಡ ಊಟ ಮಾಡ್ತಾ ಮಾತಾಡ್ತಾ ಇರ್ತಾರೆ. ಆಗ ರಾಮು, ಹಾಗಾದರೆ ನಿಮ್ಮ ಡ್ರೀಮ್ ಏನು ಸೀತಾ ಅಂತ ಕೇಳ್ತಾರೆ. ಆಗ ಸೀತಾ ಅವರು ಚೆನ್ನಾಗಿ ಓದಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, ಒಳ್ಳೆ ಕೆಲಸನ ಹುಡುಕೋಬೇಕು ಅಂತ. ಆಮೇಲೆ ನಾವು ಪರಿಸ್ಥಿತಿ ಕೈಗೊಂಬೆಗಳಾಗ್ಬಿಡ್ತೀವಿ, ಆಮೇಲೆ ಸಿಹಿ ಹುಟ್ಟಿದ್ಲು, ಈ ಕನಸು ಜಗತ್ತು ಎಲ್ಲನೂ ಸಿಹಿನೇ ಆಗ್ಬಿಟ್ಲು ಅಂತ ಹೇಳ್ತಾ ಇರ್ತಾರೆ. ಆಗ ರಾಮ್ ಅವರು ಸೀತಾ ಹೇಳಿದ ಮಾತನ್ನ ಕೇಳಿ ನಗ್ತಾ ಇರ್ತಾರೆ. ಈ ಕಡೆ ಭಾರ್ಗವಿ ಅವರು ಸೀತಾಗೆ ಕೊಡಬೇಕಾಗಿರೋ ಒಡವೆನ ನೋಡ್ತಾ ಕೂತಿರ್ತಾರೆ. ಆಗ ಸಾಧನ ಅವರು ಭಾರ್ಗವಿ ಹತ್ರ ಬಂದು, ಅಕ್ಕ ಸೀತಾ ವಜ್ರದ ಬಳೆನ ಬೇಡ ಅಂದಾಗೆ ಈ ಒಡವೆಗಳನ್ನು ಬೇಡ ಅಂದ್ಬಿಟ್ರೆ ಅಂತ ಕೇಳ್ತಾರೆ. ಆಗ ಭಾರ್ಗವಿ ಅದನ್ನೆಲ್ಲ ಮೊದಲು ಸೀತಾಗೆ ಕೊಡಬೇಕು, ಆಮೇಲೆ ಈ ಒಡವೆಗಳೆಲ್ಲ ನಿನಗೆ ಬರುತ್ತೆ ಅಂತ ಹೇಳ್ತಾರೆ. ಆಗ ಸಾಧನಗೆ ಭಾರ್ಗವಿ ಹೇಳಿದ ಮಾತನ್ನ ಕೇಳಿ ತುಂಬಾನೇ ಖುಷಿಯಾಗುತ್ತೆ. ಅದೇಗೆ ಅಕ್ಕ ಅಂತ ಕೇಳ್ತಾರೆ. ಆಗ ಭಾರ್ಗವಿ, ಪಾಪ ಸೀತಾ ಆ ಕರಿಮಣಿ ಒಂದನ್ನು ಬಿಟ್ಟು ಎಲ್ಲ ನನ್ನ ಕೈಯಲ್ಲಿ ಕೊಟ್ಟು ಹೋಗ್ತಾ ಇರ್ತಾಳೆ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಹೇಳಿದ ಮಾತನ್ನ ಕೇಳಿ ಸಾಧನಾಗೆ ಶಾಕ್ ಆಗುತ್ತೆ. ಎಲ್ಲಿಗೆ ಹೋಗ್ತಾಳಕ್ಕ ಅಂತ ಆಶ್ಚರ್ಯದಿಂದ ಕೇಳ್ತಾರೆ. ಆಗ ಭಾರ್ಗವಿ, ಅದೇ ಅವಳಿಗೆ ಒಂದು ಹಿಸ್ಟ್ರಿ ಇದೆಯಲ್ಲ, ಆ ಮಗುವಿನ ತಂದೆ ಅಂತ ಹೇಳ್ತಾರೆ. ಆಗ ಸಾಧನಾಗೆ ಭಾರ್ಗವಿ ಹೇಳ್ತಾ ಇರೋದು, ಭಾರ್ಗವಿ ಪ್ಲ್ಯಾನ್ಸು ಏನೂ ಅರ್ಥ ಆಗೋದಿಲ್ಲ. ಭಾರ್ಗವಿ ಹೇಳಿದ್ದನ್ನು ಯೋಚನೆ ಮಾಡಿಕೊಂಡು ನಿಂತಿರ್ತಾರೆ. ಆಗ ಭಾರ್ಗವಿ ನನ್ನ ಪ್ಲ್ಯಾನ್ಸು ಸಕ್ಸಸ್ ಆಗೇ ಆಗುತ್ತೆ ಅನ್ನೋ ಕಾನ್ಫಿಡೆಂಟಿಂದ ಖುಷಿ ಪಡ್ತಾ ಇರ್ತಾರೆ. ಭಾರ್ಗವಿ ಪ್ಲ್ಯಾನು ಏನು ನಡೆಯಲ್ಲ ಅನ್ನೋದು ನಮ್ಮ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯನ ಅನಿಸಿಕೆನ ಕಾಮೆಂಟ್ ಮಾಡಿ. ಇದಾಗಿತ್ತು ಮಂಗಳವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.